ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಮಂಡ್ಯ ನಗರದ ಸಂಜಯ್ ವೃತ್ತದಲ್ಲಿ Social Democratic Party of India ವತಿಯಿಂದ ಹಾಸನದ NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಬಂಧಿಸಲು ಒತ್ತಾಯಿಸಿ ಮತ್ತು ಬಿಜೆಪಿಯ ಪಕ್ಷಪಾತ ಧೋರಣೆಯ ಖಂಡಿಸಿ ಪ್ರತಿಭಟಿಸಲಾಯಿತು.
तो आप शायद बात करते। हुबली में जो हुआ था वो हिंदू मुस्लिम बोलकर नहीं हुआ था, वो उनका पर्सनल था। उसके बावजूद इन लोगों ने हिंदू मुस्लिम बनाकर पेश किया। पूरे जिलों में प्रोटेस्ट किया, पूरे जिलों में। ये इनकी दिखाती है इनकी जहनियत कैसी है। इनकी जहनियत यही है कि देश में अमन ना रहे, ये देश में अमन गारत करना चाहते हैं। इन लोगों को हम SDP और मुस्लिम कोटा जो भी करता है, का बैनर है, हम अन्याय नहीं होने देंगे, ऐसे प्रोटेस्ट करते रहेंगे।
बेटी पढ़ाओ बेटी बचाओ की बात ले लेकर बड़े बड़े भाषण देने वाले आज कहाँ हैं? क्या ये
अभी अभी हमारे भाई ने बताया कि प्रज्वल रेवन्ना, क्या खूब नाम रखा है इसका। इस पापी ने 2000 से ज़ायद औरतों को, बच्चों को अपना खिलौना बनाकर जब भी जी में आया उसको उठाया और खेला, और जब उसका जी चाहा उसको जो है फेंक दिया गया। क्या यही है औरत की इज्जत? आज कहाँ है वो बीजेपी के लीडर्स जिन्होंने छोटी छोटी सी बातों को लेकर मुद्दा बनाकर स्मृति ईरानी, शोभा करंद्लाजे जैसे औरतें आज कहाँ हैं? क्या उनको माँ बहनों पर तरस नहीं आ रहा है? क्या वो 2000 लड़कियां, औरतें, क्या वो लड़कियां नहीं हैं, औरतें नहीं हैं? देने वाले 2000 से जायद औरतों के ऊपर इतना बड़ा अत्याचार हुआ है, तो आज इनकी जबानों पर ताले क्यों लग गए?
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ SDP ಮಂಡ್ಯದ ವತಿಯಿಂದ ಒಂದು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಹಾಸನ ಜಿಲ್ಲೆಯ MP Prajwal Revanna ಅವರು ಏನು 2900 ಹೆಣ್ಮಕ್ಳ ಒಂದು ಶೋಷಣೆ ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ವಿಡಿಯೋ ಕ್ಲಿಪ್ ಎಲ್ಲ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಅವರನ್ನು ಯಾವ ರೀತಿ ಬಳಸ್ಕೊತಾ ಇದ್ರು ಅನ್ನೋದು ತಮಗೆಲ್ಲ ಗೊತ್ತಿದೆ.
ಆದರೂ ಸ್ಟೇಟ್ ಮೀಡಿಯಾ ಅಲ್ಲ, ಸೆಂಟ್ರಲ್ ಮೀಡಿಯಾ ಅಲ್ಲ, ನ್ಯಾಷನಲ್ ಇಂಟರ್ನ್ಯಾಷನಲ್ನಲ್ಲೂ ಇದು ನಡೆದಿರುವಂಥ ಮೀಡಿಯಾದಲ್ಲಿ ನಡೆದಿರುವಂಥ ವಿಷಯ. ಹಾಗಾದರೂ ಅವರು ಭಾರತ ದೇಶ ಬಿಟ್ಟು ಹೋಗಿದ್ದಾರೆ ಅಂದರೆ ಇದರಲ್ಲಿ ಅರ್ಥನೇ ಇಲ್ಲ. ಒಂದು ಸಣ್ಣ ಕೇಸ್ ಇದ್ರೂ ಇಮಿಗ್ರೇಷನ್ನಲ್ಲಿ ಸಿಕ್ಕಾಕೋತದೆ, ಅದೇನು ದೊಡ್ಡ ಕೆಲಸ ಅಲ್ಲ. ಇವತ್ತು ಎಲ್ಲ ಕಂಪ್ಯೂಟರೈಸ್ ಆಗಿದೆ. ಅಂಥದ್ರಲ್ಲೂ ಇವರು ಭಾರತ ಬಿಟ್ಟು ಹೋಗಿರ್ಬೇಕಂದ್ರೆ ಇದು ಕೇಂದ್ರ ಸರ್ಕಾರದ ಕೈ ಇಲ್ಲದೆ ಅವರು ಭಾರತ ಬಿಟ್ಟು ಹೋಗಿರಲ್ಲ, ಸಾಧ್ಯ ಇಲ್ಲ. ನಾನು ಕೇಂದ್ರ ಸರ್ಕಾರಕ್ಕಾಗಲಿ ಅಥವಾ ರಾಜ್ಯ ಸರ್ಕಾರಕ್ಕಾಗಲಿ ಈ ಕೂಡಲೇ ಅವರನ್ನು ಬಂಧಿಸಬೇಕು, ಇಂಟರ್ಪೋಲನ್ನು ಯೂಸ್ ಮಾಡ್ಕೊಂಡು ಅವ್ರನ್ನ ಕರೆತರಬೇಕು ಮತ್ತು ಈ ನಮ್ಮ ದೇಶದ ಕಾನೂನು ಮುಖಾಂತರ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ SDP ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ. ಅಕಸ್ಮಾತ್ ಅವ್ರನ್ನ ಈ ಶಿಕ್ಷೆ ಆಗಲಿಲ್ಲ, ಅವ್ರನ್ನ ಬಂಧಿಸಲಿಲ್ಲ ಅಂದರೆ ನಾವು SDP ಉಗ್ರ ಹೋರಾಟ ಮಾಡ್ತದಂತ, ರಾಜ್ಯದಂತ ದೇಶದಂತ ಉಗ್ರ ಹೋರಾಟ ಮಾಡ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ತಮ್ಮ ಅಧಿಕಾರ, ಹಣ, ಅಹಂಕಾರ ಈ ಮೂರನ್ನ ಉಪಯೋಗಿಸ್ಕೊಂಡು ಈ ರಾಜ್ಯದ ಸರಿಸುಮಾರು 2000ಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಅನಾಚಾರ, ದಬ್ಬಾಳಿಕೆಯನ್ನು ಮಾಡಿರುವುದು ಈಗ ಜಗ ಜಾಹೀರಾತಾಗಿದೆ. ಇವರ ಈ ನಡವಳಿಕೆ ಇಡೀ ರಾಷ್ಟ್ರಕ್ಕೆ ಒಂದು ಕಳಂಕ. ಮೋದಿಯವರಿಗೆ ಇದ್ರ ಬಗ್ಗೆ ಗೊತ್ತಿದ್ರೂ ಸಹ ಅವರ ಪರವಾಗಿ ಚುನಾವಣಾ ಪ್ರಚಾರನ NDA ಅಭ್ಯರ್ಥಿ ಅಂತ ಅವ್ರು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧವಾಗಿದೆ. ಈ ಕೂಡಲೇ ಪ್ರಜ್ವಲ್ ರೇವಣ್ಣರವರನ್ನ ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಅವ್ರನ್ನ ಬಂಧಿಸಿ ಕರ್ತರಬೇಕು ಒಂದು. ಎರಡನೇದು, ಇವರ ಅಹಂಕಾರ ಏನಿದೆ, ಮದ, ಹಣ, ಇದು ಇವರನ್ನ ತುಂಬ ಇವತ್ತು ಇಂಥ ಕೆಲಸ ಮಾಡಲಿಕ್ಕೆ ಪ್ರೇರೇಪಿಸ್ತಾ ಇದೆ. ಆದ್ದರಿಂದ ನನ್ನ ಕಂಡಂಗೆ 1984ರಲ್ಲಿ ದೇವೇಗೌಡರವರು ಈ ಮಂಡ್ಯ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಳ್ತಾರೆ ಜನತಾದಳದಿಂದ ಬೇರೆಯಾಗಿ. ಒಂದು ತೆಂಗಿನ ಮರಕ್ಕೆ ಒಂದು ತೆಂಗಿನಕಾಯಿ ಕೊಡಿ, ನಾನು ಪಕ್ಷವನ್ನು ಕಟ್ತೇನೆ, ನನ್ನ ಹತ್ರ ಅದು ಹಣ ಇಲ್ಲ ಅಂದ್ಬಿಟ್ಟು ಪ್ರತಿ ಮನೆಯಿಂದ ತೆಂಗಿನಕಾಯಿ ಮರ ಇರುವಂಥ ಪ್ರತಿ ಮನೆಯಿಂದ ಒಂದೊಂದು ತೆಂಗಿನಕಾಯಿನ ಸೇಕರಿಸ್ತಾರೆ. ಅಷ್ಟು ಬಡವ ಕುಟುಂಬದ ದೇವೇಗೌಡರು ಇವತ್ತು ಸಾವಿರಾರು ಕೋಟಿ ರೂಗಳ ಒಡೆಯ. ಇವರ ಮನೆತನದ ಎಲ್ಲ ಆಸ್ತಿಯನ್ನ ಕೇಂದ್ರ ಸರ್ಕಾರಕ್ಕೆ ನಿಜವಾಗ್ಲೂ ತಾನು ನಿಷ್ಪಕ್ಷಪಾತಿ, ಎಲ್ಲರಿಗೂ ನಾನು ಸಮಾನವಾಗ್ಲೇ ನೋಡ್ತೀನಿ ಅಂತ ಮೋದಿಯವರ ಹೇಳೋದಾದ್ರೆ ಅವರ ಈ ಎಲ್ಲ ಆಸ್ತಿಯನ್ನ ಮುಟ್ಗೋಳು ಹಾಕೋಬೇಕು. ರೇವಣ್ಣ ಅವ್ರ ಮನೆಯವ್ರದ್ದು, ದೇವೇಗೌಡರ ಮನೆಯವ್ರದ್ದು, ಭವಾನಿ ರೇವಣ್ಣನ ಮನೆಯದು, ಕುಮಾರಸ್ವಾಮಿದು, ಪ್ರತಿಯೊಬ್ಬರ ಆಸ್ತಿಯನ್ನ ಮುಟ್ಟುಗೋಲು ಹಾಕೋಬೇಕು. ಇವರ ಅಹಂಕಾರ ಮುರಿಬೇಕಾದ್ರೆ ಮತ್ತು ಇವರ ದೌರ್ಜನ್ಯ ಕಡಿಮೆ ಆಗ್ಬೇಕಾದ್ರೆ ಈ ಕೆಲಸನ ಮೋದಿಯವರು ಮಾಡಿ ತೋರಿಸ್ಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.